Hi friends, welcome to Manfishfarm. So ಇವತ್ತಿನ ವೀಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ನಾವು ಸಾಕುವಂಥ ಫಿಶ್ ನಮ್ಮ ಜೊತೆ ಲೈಫ್ ಲಾಂಗ್ ಇರಬೇಕು, ಸರಿಯಾ? ಈಗ ನಾವು ತರುವಾಗ ಒಂದು ಆಸೆಯಲ್ಲಿ ತರ್ತೇವೆ, ನಮ್ಮೊಟ್ಟಿಗೆ ಲೈಫ್ ಲಾಂಗ್ ಇರಬೇಕು, ತುಂಬ ಸಮಯದ ಒಟ್ಟಿಗೆ ನಮ್ಮೊಟ್ಟಿಗೆ ಇರಬೇಕು ಅಂತೇಳಿ ಭಾವಿಸ್ತೇವಲ್ವಾ? ಸೊ ಒಂದು ಫಿಶ್ ನಮ್ಮ ಜೊತೆ ಲೈಫ್ ಲಾಂಗ್ ಇರಬೇಕಾದ್ರೆ ನಾವು ಏನು ಮಾಡಬೇಕು, ಯಾವ ರೀತಿ ಅದನ್ನು ಸಾಕಬೇಕು ಅಂತೇಳಿ ಈ ವಿಡಿಯೋದ ಟಾಪಿಕ್, ಸರಿಯಾ? ಈ ವಿಡಿಯೋದ ಟಾಪಿಕ್ ಅದೇ ಆಗಿರುತ್ತೆ. ಫುಲ್ಲು ಒಂದು ಫಿಶ್ಶು ನಮ್ಮ ಜೊತೆ ಲೈಫ್ ಲಾಂಗ್ ಇರಬೇಕಾದ್ರೆ ನಾವು ಏನೆಲ್ಲ ಮಾಡಬೇಕು, ಯಾವ ಎಲ್ಲ ಎನ್ವೈರ್ಮೆಂಟ್ ಕೊಟ್ಟು ಫಿಶನ್ನು ಸಾಕಬೇಕು ಅಂತೇಳಿ ಅದೇ ವಿಷಯ ಆಗುತ್ತೆ, ಸರಿಯಾ? ಸೊ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೇನೆ. ಸೊ ವಿಡಿಯೋ ನಾ ಹೇಳುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆಯೇ ನೀವೇನಾದರೂ ಹೊಸಬರಾಗಿದ್ದಲ್ಲಿ, ಅಂದರೆ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ಬಗ್ಗೆ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರ್ತದೆ, ಸರಿಯಾ? ಸೊ ಹಾಗೆಯೇ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಆವಾಗ ಮಾತ್ರ ನಾನು ಹೇಳುವಂಥ ಮಾಹಿತಿ ಪ್ರತಿಯೊಂದು ವಿಷಯ ಕೂಡ ನಿಮಗೆ ಅರ್ಥ ಆಗುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಈಗ ನೀವೊಂದು ಶಾಪಿಂದ ಫಿಶನ್ನು ತರ್ತೀರಲ್ವಾ? ಸೊ ಶಾಪಿಂದ ಫಿಶನ್ನು ತರುವಾಗ ಶಾಪ್ ಕೀಪರ್ ಏನು ಹೇಳ್ತಾರೆ ನೋಡಿ, ಶಾಪ್ ಕೀಪರ್ ಹೇಳ್ತಾರೆ ಈ ಫಿಶ್ ಇಷ್ಟು ವರ್ಷ ಬದುಕತ್ತೆ, ಅಂದರೆ ಒಂದು 5 ವರ್ಷ, 10 ವರ್ಷ, 20 ವರ್ಷ ಬದುಕತ್ತೆ ಅಂತ ಹೇಳ್ತಾರಲ್ವ. ಸೊ ಏನಂತ ಹೇಳಿದರೆ ನನ್ನ ಪ್ರಕಾರ ಇದೆಲ್ಲ ಒಂದು ನಂಬರ್ ಮಾತ್ರ, ಸರಿಯಾ? ಫಿಶ್ ಯಾಕಂದರೆ ಫಿಶಿನ ಲೈಫ್ ಟೈಮ್ ಇದೆ, ಸರಿಯಾ? ಫಿಶಿನ ಲೈಫ್ ಟೈಮು 10 ವರ್ಷ 20 ವರ್ಷ ಬದುಕುವಂಥ ಫಿಶ್ ಕೂಡ ಇದೆ, ಸರಿಯಾ? ಸೊ ಅದು ಯಾವುದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ಹೇಳಿದರೆ, ನಾವು ಯಾವ ಎಲ್ಲ ಎನ್ವೈರನ್ಮೆಂಟ್ ಕೊಡ್ತೇವೆ ಫಿಶ್ಶಿಗೆ ಅದರ ಮುಖಾಂತರ ಅದರಲ್ಲಿ ಡಿಪೆಂಡ್ ಆಗಿರುತ್ತೆ, ಸರಿಯಾ? ಸೊ ಫಿಶ್ಶಿಗೆ ಫಿಶ್ ಟ್ಯಾಂಕಲ್ಲಿಗೆ ಒಂದು ಯಾವ ಫುಡ್ಡನ್ನು ಹಾಕ್ತೇವೆ, ಮತ್ತು ನೀರಿನ ಕ್ವಾಲಿಟಿ ಹೇಗಿದೆ, ನೀರು ಹೇಗೆ ನಾವು ಇಡ್ತೇವೆ, ಹೇಗೆ ಮೇಂಟೈನ್ ಮಾಡ್ತೇವೆ, ಮತ್ತು ಲೈವ್ ಪ್ಲ್ಯಾಂಟ್ಸ್ ಕೊಡ್ತೇವೆ ನಾವು ಫಿಶ್ಶಿಗೆ, ಲೈವ್ ಪ್ಲ್ಯಾಂಟ್ಸ್ ಕೊಡ್ತೇವೆ, ಫಿಶ್ಶಿನ ಹೆಲ್ತ್ ಬಗ್ಗೆ ಏನೆಲ್ಲ ಕೇರ್ ತಗೊಳ್ತೇವೆ, ಸೊ ಅದೆಲ್ಲ ಡಿಪೆಂಡ್ ಆಗಿರುತ್ತೆ, ಸರಿ? ಅದೆಲ್ಲ ಡಿಪೆಂಡ್ ಆಗಿ ಫಿಶ್ಶಿನ ಲೈಫ್ ಟೈಮ್ ಇರುತ್ತೆ, ಸರಿಯಾ? ಸೊ ಅವರು 5 ವರ್ಷ 10 ವರ್ಷ ಇರುತ್ತೆ ಅಂತ ಹೇಳ್ತಾರಲ್ಲ, ಸೊ ಅದು ಯಾಕಂತ ಹೇಳಿದ್ರೆ ನಾವು ಕೊಡುವ ಇದರ ಮೇಲೆ ಇರ್ತದೆ, ಸರಿಯಾ? ಸೊ ಅವರು ಹೇಳೋದು ಅದಕ್ಕೆ ನಾವು ಏನು ಇನ್ವಾಲ್ವ್ಮೆಂಟ್ ಕೊಡ್ತೇವೆ, ಸೊ ಆವಾಗ ಮಾತ್ರ ಫಿಶ್ ಒಂದು ಜಾಸ್ತಿ ಸಮಯ ಅದರ ಫುಲ್ ಲೈಫ್ ಟೈಮ್ ಬದುಕಲಿಕ್ಕೆ ಸಾಧ್ಯ ಉಂಟು. ಈಗ ನಿಮಗೆ ಒಂದು ಎಕ್ಸಾಂಪಲ್ ಹೇಳೋದಾದರೆ ನಾನು ಈಗ ನೋಡಿ, ನಮ್ಮ ಮನುಷ್ಯರ ಆಯಸ್ಸು 100 ವರ್ಷ ಅಂತ ಇದೆ ಅಲ್ವಾ? ಸೊ 100 ವರ್ಷ ಬದುಕಬೇಕಂತ ಹೇಳಿ ಕೆಲವರೆಲ್ಲ ಏನೆಲ್ಲ ಸರ್ಕಸ್ ಮಾಡ್ತಾರಲ್ವಾ? ಸೊ ಆದರೂ ಕೂಡ ಬೇಗನೆ ಸಾಯ್ತಾರೆ. ಈಗ ಒಂದು 60ರಲ್ಲಿ 50ರಲ್ಲಿ ಸಾಯ್ತಾರೆ ಅಲ್ವಾ? ಸೊ ನೀವು ನೋಡಿರ್ಬೋದು. ಹಾಗೆಯೇ ಫಿಶ್ ಕೂಡ, ಸರಿಯಾ? ಫಿಶ್ಶಿಗೆ ಲೈಫ್ ಟೈಮ್ ಇಷ್ಟೇ ಅಂತೇಳಿ ಇರೋದಿಲ್ಲ ಅದು.
ಹೇಳ್ತಾರೆ, ಬಟ್ ಇಷ್ಟು ವರ್ಷ ಅಂತ ಬದುಕುತ್ತೆ ಅಂತ. ಅದೇ ಒಂದೊಂದು ಸರಿ ಬದುಕತ್ತೆ. ಈಗ ನಾವು ಹೇಗೆ ಒಂದೊಂದು ಸರಿ ಬದುಕ್ತೇವೆ, 100 ವರ್ಷ, 105 ವರ್ಷ ಅಲ್ವಾ? 100 ವರ್ಷ ನಮ್ಮದು ಆಯಸ್ಸು, ಅದೇ 105 ವರ್ಷ ಬದುಕ್ತೇವೆ, 110 ವರ್ಷ ಬದುಕ್ತೇವೆ. ಸೊ ಹಾಗೆಯೇ ಫಿಶ್ ಕೂಡ ಸರಿಯಾ? ಫಿಶ್ಶಿಗೆ ಉಂಟಲ್ವಾ, ಒಂದು ಹೆಲ್ದಿಯಾಗಿರುವಂಥ ಎನ್ವಿರಾನ್ಮೆಂಟ್ ಸಿಕ್ಕಿದರೆ ಅದು 5 ವರ್ಷ ಅಲ್ಲ, ಅದಕ್ಕಿಂತ ಜಾಸ್ತಿ ಕೂಡ ಬದುಕತ್ತೆ. ಅದರ ಲೈಫ್ ಟೈಮ್ಗಿಂತ ಜಾಸ್ತಿ ಕೂಡ ಬದುಕುವಂಥ ಚಾನ್ಸಸ್ ತುಂಬಾ ಇದೆ. ನೀವು ನೋಡಿರ್ಬೋದು, ನಮ್ಮ ಗೂಗಲಲ್ಲೆಲ್ಲ ನೋಡಿರ್ಬೋದು ನೀವು. ಫಿಶ್ಶಿನ ಲೈಫ್ ಟೈಮ್ ಇಷ್ಟು ಅಂತ ಇರುತ್ತೆ. ಆದರೆ ಒಂದು ಒಳ್ಳೆಯ ಎನ್ವಿರಾನ್ಮೆಂಟ್ ಸಿಕ್ಕಿದಾಗ ಅದು ಹೆಚ್ಚು ವರ್ಷ ಬದುಕುವಂಥವು ಕೂಡ ಒಂದು ಚಾನ್ಸಸ್ ತುಂಬಾ ಇರುತ್ತೆ ಅಲ್ವಾ? ಸೊ ಹಾಗಾಗಿ ನಾವು ಒಂದು ಫಿಶ್ಶಿನ ಯಾವ ಇನ್ವಾಲ್ವ್ಮೆಂಟ್ ಕೊಟ್ಟು ಸಾಕ್ತೇವೆ ಅದರ ಮೂಲಕ ಅದರ ಲೈಫ್ ಟೈಮ್ ಡಿಪೆಂಡ್ ಆಗಿರುತ್ತೆ, ಸರಿಯಾ? ಈಗ ಒಂದು 5 ವರ್ಷ ಅಂತ ಹೇಳಿದರೆ ನಾವು ಯಾವ ರೀತಿ ಅದನ್ನು ಸಾಕ್ತಿದ್ದೀವಿ, ಫುಡ್ ಯಾವ ರೀತಿ ಹಾಕ್ತೀವಿ, ಅಥವಾ ಟ್ಯಾಂಕ್ ಸೈಜ್ ಎಷ್ಟು ಕೊಡ್ತೇವೆ, ನೀರಿನ ಗುಣಮಟ್ಟ ಹೇಗುಂಟು, ನೀರೊಂದು ಹೆಲ್ದಿಯಾಗಿರುವಂಥ ನೀರುಂಟಾ, ಅಥವಾ ಅದರಲ್ಲಿ ಪ್ಲ್ಯಾಂಟ್ಸ್ ಎಲ್ಲ ಹಾಕಿದ್ದೇವೆ ನಾವು, ಲೈವ್ ಪ್ಲ್ಯಾಂಟ್ಸ್ ಎಲ್ಲ ಹಾಕಿದ್ದೇವೆ, ಫಿಶ್ ಒಂದು ಹೆಲ್ದಿಯಾಗಿ ಉಂಟಾ, ಯಾವುದೇ ಡಿಸೀಸ್ ಇಲ್ಲದೆ ಒಂದು ಹೆಲ್ದಿಯಾಗಿ ಉಂಟಾ, ಸೊ ಯಾವ ರೀತಿಯ ಫಿಲ್ಟರ್ ಹಾಕಿದ್ದೇವೆ, ಯಾವ ರೀತಿಯ ಹೀಟರ್ ಹಾಕಿದ್ದೇವೆ, ಎಷ್ಟು ಸಮಯ ಹೊತ್ತು ಹಾಕಿದ್ದೇವೆ, ಮತ್ತು ಲೈಟ್ ಕೂಡ ಬರ್ತದೆ ಅದರಲ್ಲಿ, ಯಾವ ಲೈಟನ್ನು ಹಾಕಿದ್ದೇವೆ. ಕೆಲವು ಲೈಟೆಲ್ಲ ಫಿಶ್ಶಿಗೆ ಆಗೋದಿಲ್ಲ, ಅದರ ಬಗ್ಗೆ ಕೂಡ ನಾನು ವೀಡಿಯೋ ಮಾಡಿದ್ದೇನೆ. ಸೊ ನೀವೊಂದು ವೇಳೆ ನೋಡಿಲ್ಲ ಅಂದರೆ ಆ ವೀಡಿಯೋವನ್ನು ಕೂಡ ನೋಡ್ಬೋದು, ಸರಿಯಾ? ಸೊ ಎಷ್ಟು ಹೊತ್ತು ಲೈಟ್ ಹಾಕ್ಬೋದು, ಸೊ ಯಾವ ಲೈಟನ್ನು ಹಾಕ್ಬೇಕು, ಯಾವ ಲೈಟನ್ನು ಹಾಕಬೇಕು, ಸೊ ಅದೆಲ್ಲ ನಾನು ಹೇಳಿದ್ದೀನಿ ಒಂದು ವೀಡಿಯೋದಲ್ಲಿ ಸಪ್ರೇಟಾಗಿ ಅದರ ಬಗ್ಗೆ ಹೇಳಿದೆ ನಾನು. ಸೊ ಒಂದು ವೇಳೆ ನೀವು ನೋಡಿಲ್ಲ ಅಂದರೆ ಆ ವೀಡಿಯೋವನ್ನು ಕೂಡ ನೋಡ್ಬೋದು, ಸರಿಯಾ? ಸೊ ಇದೆಲ್ಲ ಒಟ್ಟುಗೂಡಿ ಫಿಶ್ಶಿನ ಲೈಫ್ ಒಂದು ಸೆಟ್ ಆಗ್ತದೆ, ಸರಿಯಾ? ನಾವೀಗ ಒಂದು ಏನು 5 ವರ್ಷ 10 ವರ್ಷ ಅಂತ ಹೇಳ್ತೇವೆ. ಸೊ ನಾವು ಎಣಿಸ್ತೇವೆ ಏನು, ಇದು 5 ವರ್ಷ ಬದುಕತ್ತೆ, ನಾವು ಹೇಗೆ ಬೇಕಾದರೂ ಸಾಕ್ಬೋದು, 5 ವರ್ಷ ಬದುಕತ್ತೆ, ಒಟ್ರಾಶಿ ಒಂದು ನಾವೊಂದು ಫಿಶ್ ಟ್ಯಾಂಕಿಗೆ ಆ್ಯಡ್ ಮಾಡಿದರೆ ಸಾಕು, ಫಿಶ್ ಒಂದು ಬದುಕ್ತದೆ, 5 ವರ್ಷ ಅಥವಾ 10 ವರ್ಷ ಬದುಕ್ತದೆ ಅಂತ ಹೇಳಿ ಭಾವಿಸ್ತೇವೆ. ಸೊ ಅದು ಅಲ್ಲ. ಈಗ ನೀವೀಗ ನೋಡಿರ್ಬೋದು, ಈಗ ಶಾಪಿಂದ ತಂದ ಒಂದು ವಾರದಲ್ಲಿ ಈಗ ಶಾಪ್ ಕೀಪರ್ ಹೇಳಿರ್ತಾರೆ ಒಂದು 5 ವರ್ಷ ಬದುಕತ್ತೆ ಅಥವಾ 3 ವರ್ಷ ಒಂದು ಬದುಕತ್ತೆ ಈ ಫಿಶ್ ಅಂತ ಹೇಳ್ತಾರೆ. ಸೊ ಆವಾಗ ಏನಂತ ಹೇಳಿದರೆ, ನೀವು ತಂದ ಒಂದು ವಾರದಲ್ಲೇ ಫಿಶ್ ಸಾಯ್ತದೆ. ಸೊ ಇದಕ್ಕೆ ಕಾರಣ ಏನಂತ ಹೇಳಿದರೆ, ಫಿಶ್ಶಿಗೆ ಸರಿಯಾದ ಎನ್ವಿರಾನ್ಮೆಂಟ್ ಸಿಗದೇ ಇರುವಂಥದ್ದು. ಯಾಕಂತ ಹೇಳಿದರೆ, ಈಗ ಫಿಶ್ ಉಂಟಲ್ವ, ಫಿಶ್ ಫಾರ್ಮಲ್ಲಿ ಇರುವಾಗ ಅಲ್ಲಿಯ ವಾತಾವರಣಕ್ಕೆ, ಅಲ್ಲಿಗೆ ನೀರಿಗೆ ಸೆಟ್ಟಾಗಿರ್ತದೆ, ಸರಿಯಾ? ಸೊ ಅಲ್ಲಿನ ಎನ್ವಿರಾನ್ಮೆಂಟಿಗೆ ಅದು ಸೆಟ್ಟಾಗಿರ್ತದೆ. ಆ ನಂತರ ಏನಾಗ್ತದೆ, ಇದು ಶಾಪಿಗೆ ಬರ್ತದೆ. ಶಾಪಿಗೆ ಬರುವಾಗ ಶಾಪಿನ ಒಂದು ಬೇರೆ ಎಲ್ಲ ರೀತಿಯ ಬೇರೆ, ಅಂದರೆ ಎನ್ವಿರಾನ್ಮೆಂಟ್ ಬೇರೆ, ಅಲ್ಲಿನ ವಾಟರ್ ಕಂಡೀಷನ್ ಬೇರೆ, ಮತ್ತು ನೀರಿನ ಗುಣಮಟ್ಟ ಬೇರೆ, ಮತ್ತು ಫುಡ್ ಬೇರೆ. ಸೊ ಈ ಥರ ಚೇಂಜಸ್ ಆಗ್ತಾನೆ ಇರ್ತದೆ. ಆನಂತರ ಏನಾಗ್ತದೆ, ಅಲ್ಲಿಂದ ನಾವು ನಮ್ಮ ಹತ್ರ ಬರ್ತದೆ, ನಮ್ಮ ಹತ್ರ ಬರ್ತದಲ್ವಾ? ಸೊ ನಾವು ಕೊಡುವಂಥ ಒಂದು ಫುಡ್ ಬೇರೆ, ನಮ್ಮ ಎನ್ವಿರಾನ್ಮೆಂಟ್ ಬೇರೆ, ನಮ್ಮ ಮನೆಯ ವಾತಾವರಣ ಒಂದು ಬೇರೆ ಇರ್ತದೆ, ಮತ್ತು ನಾವೊಂದು ನಮ್ಮ ನೀರಿನ ಗುಣಮಟ್ಟ ಒಂದು ಬೇರೆ ಇರ್ತದೆ. ಸೊ ಫುಡ್ ಕ್ವಾಲಿಟಿ ಒಂದು ಚೇಂಜಸ್ ಆಗಿರ್ತದೆ. ಸೊ ಈ ಥರ ಎಲ್ಲ ಹಲವಾರು ಎಲ್ಲ ಎನ್ವಿರಾನ್ಮೆಂಟ್ ಚೇಂಜ್ ಆದಾಗ ಫಿಶ್ಶು ಒಂದು ಸಫಕೇಟ್ ಆಗಿ, ತುಂಬಾ ಸಫಕೇಟ್ ಆಗಿ ಡೆತ್ ಆಗ್ತದೆ, ಸರಿಯಾ? ಸೊ ಹಾಗಾಗಿ ಫಿಶ್ಶಿಗೆ ವಾತಾವರಣ ಅನ್ನೋದು ತುಂಬ ಮುಖ್ಯ, ಸರಿಯಾ? ಸೊ ಫಿಶ್ಶಿಗೆ ಒಂದು ವಾತಾವರಣ ಅನ್ನೋದು ತುಂಬ ಮುಖ್ಯ. ಅದು ವಾತಾವರಣಕ್ಕೆ ಸೆಟ್ ಆದಾಗ ಮಾತ್ರ ಒಂದು ಹೆಚ್ಚು ಸಮಯ ಬದುಕಲಿಕ್ಕೆ ಸಾಧ್ಯ ಉಂಟು, ಸರಿಯಾ? ಸೊ ಅದರ ಬಗ್ಗೆ ನಾನೊಂದು ವೀಡಿಯೋ ಮಾಡ್ತೀನಿ. ನಾನು ಅದು ಯಾವ ವಾತಾವರಣಕ್ಕೆ ಯಾವ ಫಿಶ್ಗೆ ಯಾವ ವಾತಾವರಣ ಕೊಡಬೇಕು ಅಂತೇಳಿ ಅದರ ಬಗ್ಗೆಯೂ ಕೂಡ ವೀಡಿಯೋ ಮಾಡ್ತೀನಿ ನಾನು. ಸೊ ಫಿಶ್ಶಿಗೆ ಮುಖ್ಯವಾಗಿ ಬೇಕಾಗಿದ್ದು ನಮ್ಮ ವಾತಾವರಣಕ್ಕೆ ಸೆಟ್ ಆಗಬೇಕು. ಸೊ ಸೆಟ್ ಆದರೆ ಮಾತ್ರ ಅದು ಹೆಚ್ಚು ಸಮಯ ಬದುಕಲಿಕ್ಕೆ ಸಾಧ್ಯ ಉಂಟು, ಸರಿಯಾ? ಸೊ ಹಾಗಾಗಿ ನಾನು ಹೇಳಿದ್ದು ಫಿಶ್ಶಿಗೆ ಅದಕ್ಕೆ ಬೇಕಾದ ಇನ್ವಾಲ್ವ್ಮೆಂಟು ಕೊಡಬೇಕು. ಸೊ ಫಿಶ್ಶಿಗೆ ನಮ್ಮ ಹಾಗೆ ಬಾಯಿ ತೆರೆದು ಅದು ಕೊಡಿ ಇದು ಕೊಡಿ ಅಂತ ಹೇಳಿಕ್ಕೆ ಬರೋದಿಲ್ಲ. ಸೊ ಫಿಶನ್ನು ನೋಡಿ, ನಾವೇ ನೋಡಿ ಅದನ್ನು ಫಿಶನ್ನು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನಾವೇ ಅದನ್ನು ನೋಡಿ ನಮಗೆ ಫಿಶ್ಗೆ ಬೇಕಾದಂಥ ಇನ್ವಾಲ್ವ್ಮೆಂಟ್ ಕೊಡಬೇಕಾಗ್ತದೆ, ಸರಿಯಾ? ಸೊ ಆ ರೀತಿ ಇನ್ವಾಲ್ವ್ಮೆಂಟ್ ಕೊಟ್ಟರೆ ಮಾತ್ರ ಫಿಶ್ ಬದುಕತ್ತೆ, ಹೆಚ್ಚು ಸಮಯ ಹೊತ್ತು ಹೆಚ್ಚು ಸಮಯ ಮಟ್ಟಿಗೆ ಬದುಕಲಿಕ್ಕೆ ಸಾಧ್ಯ ಉಂಟು. ಇಲ್ಲಾಂದರೆ ಏನೇ ಮಾಡಿ ನೀವು ಏನೇ ಮಾಡಿದರೂ ಕೂಡ ಫಿಶ್ ಖಂಡಿತವಾಗಲೂ ಡೆತ್, ಬೇಗನೆ ಡೆತ್ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಈಗ ನೋಡಿ, ನಮ್ಮನ್ನೇ ತಗೊಳ್ಬೇಕಾದ್ರೆ ಉದಾಹರಣೆಗೆ ಎಕ್ಸಾಂಪಲ್ಗೆ ನಮ್ಮನ್ನೇ ತಗೊಳ್ಳಿ. ನಾವು ಒಂದು ಜಾಸ್ತಿ ಸಮಯ ಬದುಕಬೇಕು, ಒಂದು ಜಾಸ್ತಿ ಸಮಯ ಒಂದು ಆದಷ್ಟು ಒಂದು 80 ವರ್ಷ 100 ವರ್ಷ ಬದುಕಬೇಕಂತೇಳಿ ನಾವು ಒಳ್ಳೆಯ ಫುಡ್ಡನ್ನಾಗಲಿ ಏನೆಲ್ಲ ಒಂದು ಒಳ್ಳೆಯ ಔಷಧಿ ಆಗಲಿ, ಸೊ ಅದನ್ನೆಲ್ಲ ತುಂಬಾ ತಗೊಳ್ತಾ ಇರ್ತೇವೆ ಅಲ್ವಾ? ಸೊ ನೀವೊಂದು ಆಲೋಚನೆ ಮಾಡಿ, ನಾವು ಇರುವಂಥ ಪ್ಲೇಸ್ ಮತ್ತು ಆಕ್ಸಿಜನ್ ಸರಿಯಾಗಿ ಇಲ್ಲ ಅಂತ ಹೇಳಿದರೆ ಇದು ಯಾವುದು ವರ್ಕೌಟ್ ಆಗಲ್ಲ ಅಲ್ವಾ? ನಿಮ್ಗೆ ಗೊತ್ತಿರ್ಬೋದು, ಎಷ್ಟೇ ಒಂದು ಕಾಸ್ಟ್ಲಿ ಆದ ಎಷ್ಟೇ ಒಂದು ಆರೋಗ್ಯಯುತವಾದ ಆಹಾರವನ್ನು ಸೇವಿಸಿದರೂ ಕೂಡ ನಮ್ಮ ಆಕ್ಸಿಜನ್ನು ಸರಿಯಾಗಿ ಇಲ್ಲ, ನಮ್ಮ ಆಕ್ಸಿಜನ್ ನಾವು ಇರುವಂಥ ಒಂದು ವಾತಾವರಣ ಸರಿ ಇಲ್ಲ, ನಾವು ತಗೊಳ್ಳೋಂಥ ಫುಡ್ಡು ಸರಿ ಇಲ್ಲ, ನಾವು ಆಕ್ಸಿಜನ್ ಸರಿ ಇಲ್ಲ. ಸೊ ಇದೆಲ್ಲ ಸರಿ ಇಲ್ಲದಿದ್ದಾಗ ನಾವು ಎಷ್ಟೇ ಒಂದು ಏನೇ ಒಂದು ಮಾಡಿದರೂ ಕೂಡ ನಾವು ಬೇಗನೆ ಇದ್ದಾಗ ನಮಗೆ ಬೇಗನೆ ಒಂದು ಕಾಯಿಲೆ ಬರುವಂಥ ಚಾನ್ಸಸ್ ತುಂಬಾ ಇರುತ್ತಲ್ವ? ಸೊ ಹಾಗೇನೆ ಫಿಶ್ಶಿಗೂ ಕೂಡ ಒಂದು ಅದಕ್ಕೆ ಬೇಕಾದ ರೀತಿಯಲ್ಲಿ ಇದ್ದರೆ ಮಾತ್ರ ಅದು ಫಿಶ್ ತುಂಬ ವರ್ಷ ಬದುಕತ್ತೆ. ಇಲ್ಲಾಂದರೆ ಅದು ನೀವು ಏನೇ ಕೊಟ್ಟರು ಕೂಡ ಅದು ಬೇಗನೆ ಡೆತ್ ಆಗ್ತದೆ, ಸರಿಯಾ? ಸೊ ಅದಕ್ಕೆ ನಾನು ಮುಖ್ಯವಾಗಿ ಹೇಳೋದು, ಫಿಶ್ ನೀವೀಗ ಫಿಶನ್ನು ಹಾಕ್ತೀರಲ್ವ, ಸೊ ಫಿಶನ್ನು ಹಾಕುವಾಗ ಒಂದು ಮುಖ್ಯವಾಗಿ ನೀವು ನೋಡಬೇಕಾಗಿರೋದು ಟ್ಯಾಂಕ್ ಸೈಜ್. ಟ್ಯಾಂಕ್ ಸೈಜ್ ಸಣ್ಣ ಟ್ಯಾಂಕಿ ಕೊಟ್ಟು ಆ ಫಿಶನ್ನು ಹಾಕಿದರೆ ಅದು ಖಂಡಿತವಾಗಲೂ ಬಹಳ ಒಂದು ಡೆತ್ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಸಣ್ಣ ಟ್ಯಾಂಕಿ ಕೊಟ್ಟು ನೀವು ಏನೇ ಒಂದು ಇನ್ವಾಲ್ವ್ಮೆಂಟ್ ಕೊಟ್ಟರು ಕೂಡ ಅದಕ್ಕೆ ಬೇಕಾದ ರೀತಿ ಲೈಫ್ ಪ್ಲಾಂಟ್ ಆಗಲಿ ಅಥವಾ ಆಕ್ಸಿಜನ್ ಆಗಲಿ, ಸೊ ಏನೇ ಒಂದು ಕೊಟ್ಟರು ಕೂಡ ಅದು ಟ್ಯಾಂಕ್ ಸೈಜ್ ಸಣ್ಣ ಇರುವಾಗ ಅದು ಫಿಶ್ ಬೇಗನೆ ಡೆತ್ ಆಗೋದು ಜಾಸ್ತಿ, ಸರಿಯಾ? ಸೊ ಹಾಗಾಗಿ ಆದಷ್ಟು ದೊಡ್ಡ ಟ್ಯಾಂಕ್ ಸ್ಪೇಸನ್ನು ಕೊಡಿ, ಸರಿಯಾ? ಸೊ ಆಮೇಲೆ ಫಿಶನ್ನು ಟ್ಯಾಂಕಿಯಲ್ಲಿ ಬಹಳ ಕಡಿಮೆ ಹಾಕಿ, ಸರಿಯಾ? ಸೊ ಒಂದು ಸಣ್ಣ 1 ಫೀಟಿನ, ಈಗ ಎಕ್ಸಾಂಪಲ್ ಹಿಡಿದು 1 ಫೀಟಿನ ಟ್ಯಾಂಕಿಯಲ್ಲಿ ಒಂದು 5-6 ಗೋಲ್ಡ್ ಫಿಶನ್ನು ಹಾಕ್ತೀರಿ ನೀವು. ಸೊ ಅದೇನಾಗ್ತದೆ, ಅದು ಗೋಲ್ಡ್ ಫಿಶ್ ಅನ್ನೋದು ವೇಸ್ಟ್ ಎಷ್ಟು ನೀವು ಫುಡ್ ಹಾಕ್ತೀರಾ, ಸೊ ಅದಕ್ಕೆ ಅದರಷ್ಟೇ ಒಂದು ವೇಸ್ಟನ್ನು ಪ್ರೊಡ್ಯೂಸ್ ಮಾಡೋದು ಜಾಸ್ತಿ. ಅದು ಎಲ್ಲ ಫಿಶ್ಗಿಂತ ವೇಸ್ಟನ್ನು ಪ್ರೊಡ್ಯೂಸ್ ಮಾಡೋದು ಜಾಸ್ತಿ. ಸೊ ಹಾಗಾಗಿ ಆ ಫಿಶನ್ನು ಆದಷ್ಟು ಕಡಿಮೆ ಹಾಕಿ. ಯಾವುದೇ ಈ ಗೋಲ್ಡ್ ಫಿಶ್ ಅಂತ ಹೇಳಿದ್ರೆ ನಾನು ಯಾವುದೇ ಫಿಶನ್ನು ಹಾಕುವಾಗ ಕೂಡ ನೀವು ಕಡಿಮೆ ಹಾಕಿ, ಆದಷ್ಟು ಒಂದು ಕಡಿಮೆ ಹಾಕಿ, ಆಯಿತಾ. ಮತ್ತು ಸ್ಪೇಸ್ ಅನ್ನೋದು ತುಂಬಾ ಕೊಡಿ, ಜಾಸ್ತಿ ಕೊಡಿ. ಜಾಸ್ತಿ ಕೊಟ್ಟಷ್ಟು ಫಿಶ್ ಒಂದು ಹೆಲ್ದಿಯಾಗಿ ಬದುಕೋದು ತುಂಬಾ ಇರುತ್ತೆ, ತುಂಬಾ ಜಾಸ್ತಿ ಆಗುತ್ತೆ, ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಟ್ಯಾಂಕ್ ಸೈಜು ದೊಡ್ಡದು ಕೊಡಿ. ನಂತರ ಫುಡ್, ಅದಕ್ಕೊಂದು ಫುಡ್ ಹಾಕ್ತಿರಲ್ವ, ಸೊ ಫುಡ್ಡಿನ ಮೇಲೆ ಬಹಳ ಒಂದು ಗಮನ ಇರಲಿ. ಯಾಕಂತ ಹೇಳಿದರೆ ಕೆಲವರು ಹೆಚ್ಚಿನವರು ಓವರ್ ಫೀಡಿಂಗ್ ಮಾಡ್ತಾರೆ, ಸರಿಯಾ? ನಮಗೆ ತಿಳಿಯದೇನೆ ಓವರ್ ಫೀಡಿಂಗ್ ಮಾಡ್ತಾರೆ. ಸೊ ಹಾಗೆ ಮಾಡೋದು ಅದು ಸರಿಯಲ್ಲ ಅದು. ಸೊ ಒಂದು ವೇಳೆ ನೀವು ಓವರ್ ಫೀಡ್ ಮಾಡಿದರೆ ಫಿಶ್ ಡೆತ್ ಆಗೋದಂತೂ ಖಂಡಿತವಾಗಲೂ ಡೆತ್ ಆಗ್ತದೆ. ಸೊ ಹಾಗಾಗಿ ನೀವು ಇದರ ಮೇಲೆ ತುಂಬಾ ಗಮನ ಕೊಡಬೇಕು, ಓವರ್ ಫೀಡಿಂಗ್ನ ಬಗ್ಗೆ ತುಂಬಾ ಗಮನ ಕೊಡಬೇಕು. ಯಾಕಂತ ಹೇಳಿದರೆ ನಾನು ನೋಡಿರೋ ಮಟ್ಟದಲ್ಲಿ ತುಂಬ ಬಹಳ ಜನ ಅವರಿಗೆ ಗೊತ್ತಿಲ್ಲದೇನೆ ಓವರ್ ಫೀಡ್ ಮಾಡ್ತಾರೆ. ಓವರ್ ಫೀಡಲ್ಲಿ ಫಿಶ್ ಸಾಯೋದು, ಸರಿಯಾ? ಓವರ್ ಫೀಡಲ್ಲಿ ಫಿಶ್ಗೆ ಒಂದು ಡಿಸೀಸ್ ಬರೋದು ಕೂಡ ಜಾಸ್ತಿನೇ. ಸೊ ಓವರ್ ಫೀಡಲ್ಲಿ ಫಿಶ್ ಕೂಡ ಡೆತ್ ಆಗೋದು ಜಾಸ್ತಿನೇ, ಸರಿಯಾ? ಸೊ ನೀವು ಸಣ್ಣ ಟ್ಯಾಂಕಿ ಕೊಟ್ಟು ನೀವು ಹೆಚ್ಚಾಗಿ ಓವರ್ ಫೀಡ್ ಫುಡ್ ಹಾಕ್ತಾಯಿದ್ದರೆ, ಈ ವೇಸ್ಟ್ ಜಾಸ್ತಿ ಪ್ರೊಡ್ಯೂಸ್ ಮಾಡುವಂಥ ಫಿಶಲ್ಲಿ ಇದ್ದರೆ ಉಂಟಲ್ಲ, ನೀರು ಬೇಗನೆ ಒಂದು ಗಲೀಜಾಗಿ ಫಿಶ್ಶಿಗೆ ಸರಿಯಾದ ರೀತಿಯಲ್ಲಿ ಆಕ್ಸಿಜನ್ ಸಿಗದೆ ಅದು ಡಿಸೀಸ್ಗೆ ಒಳಗಾಗಿ ಡೆತ್ ಆಗುವಂಥದ್ದು ಬಹಳನೇ ತುಂಬಾ ಜಾಸ್ತಿ ಇರುತ್ತೆ. ಡಿಸೀಸ್ ಅಂದಾಗ ಭಾಳ ಥರ ಥರದ ಡಿಸೀಸ್ ಬರುತ್ತೆ. ಅದರ ಬಾಲದ ಡಿಸೀಸ್ ಬರುತ್ತೆ, ಬಾಲಕ್ಕೆ ಬರುವಂಥ ಡಿಸೀಸ್ ಬರುತ್ತೆ. ಮತ್ತು ಸ್ವಿಮ್ ಬ್ಲಾಡರ್ ಸರಿಯಾಗಿ ಈಜಲಿಕ್ಕೆ ಬರದಾಗಿ ಅದು ಒಂದು ಡಿಸೀಸ್ ಬರುತ್ತೆ. ಮತ್ತು ಅದರ ಸ್ಕಿನ್ನಿಗೆ ಇದು ಬರುತ್ತೆ, ಒಂದು ರ್ಯಾಚಸ್, ಅಂದರೆ ಈ ಒರೆಸ್ತಾ ಒರೆಸ್ತಾ ಹೋಗೋದು. ಈಗ ನಾವು ನೋಡ್ತೇವೆ ಕೆಲವು ಫಿಶ್ ಎಲ್ಲ ಒರೆಸ್ತಾ ಹೋಗ್ತಿರ್ತದೆ, ನೀವು ನೋಡಿರ್ಬೋದು. ಸೊ ನಾವೇನು ಭಾವಿಸ್ತೇವೆ, ಅದು ಫಿಶ್ ಆಟ ಆಡ್ತಾ ಉಂಟಂತ ಹೇಳ್ತೇವೆ, ಆಟ ಆಡ್ತಾ ಉಂಟಂತ ಭಾವಿಸ್ತೇವೆ, ಸರಿಯಾ? ಸೊ ಅದು ಅಲ್ಲ, ಅದು ನಿಜವಾಗಿ ಅದು ರ್ಯಾಚಸ್ ಅನ್ನೋದು ಒಂದು ಡಿಸೀಸ್ ಅದು. ಅಂದರೆ ಒಂದು ಬ್ಯಾಕ್ಟೀರಿಯಾ, ಅದು ಬ್ಯಾಕ್ಟೀರಿಯಾ ಅದರ ಮೈಗೆ ಅಂಟಿರ್ತದೆ. ಸೊ ಅದು ಹಾಗಾಗಿ ಅದು ಎಲ್ಲ ಕಡೆಗೆ ಈಗ ಮೂಲೆ ಮೂಲೆಗೆ ಹೋಗಿ ಒರೆಸ್ತಾ ಒರೆಸ್ತಾ ಹೋಗ್ತಾ ಇರ್ತದೆ. ಈಗ ನೀವು ನೋಡಿರ್ಬೋದು, ಈ ಕೆಲವು ನಿಮ್ಮ ಮನೆಯಲ್ಲಿ ಅಕ್ವೇರಿಯಂ ಇದ್ದರೆ ನೀವು ನೋಡಿರ್ಬೋದು. ಏನಂತ ಹೇಳಿದರೆ ಫಿಶ್ ಒರೆಸ್ತಾ ಒರೆಸ್ತಾ ಒಂದು ಗ್ಲಾಸಿಗೆ ಆಗಲಿ ಅಥವಾ ಒಂದು ಫಿಲ್ಟರ್ ಹಾಕಿದರೆ ಫಿಲ್ಟರಿಗೆ ಆಗಲಿ ಅಥವಾ ಏನೇ ಒಂದು ಬೇರೆ ಒಂದು ಪ್ಲ್ಯಾಂಟ್ ಇರಲಿ, ಪ್ಲಾಸ್ಟಿಕ್ ಪ್ಲ್ಯಾಂಟ್ ಇರಲಿ, ಸೊ ಆ ಥರದ್ದು ಏನೇ ಇದ್ದರೂ ಕೂಡ ಅದಕ್ಕೆ ಒರೆಸ್ತಾ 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 ಹೋಗ್ತಾ ಇರ್ತದಲ್ವ. ಸೊ ಇದೆಲ್ಲ ಬರೋದುಂಟಲ್ಲ, ಓವರ್ ಫೀಡ್ ಹಾಕಿದಾಗ, ನೀವು ಟ್ಯಾಂಕಿ ಸರಿಯಾಗಿ ಸ್ಪೇಸ್ ಸಣ್ಣ ಕೊಟ್ಟಾಗ, ವೇಸ್ಟೇಜ್ ಜಾಸ್ತಿ ಇದ್ದಾಗ, ಸರಿಯಾಗಿ ಕ್ಲೀನ್ ಮಾಡದೇ ಇದ್ದಾಗ ಅದರಲ್ಲಿ ಫಂಗಸ್ ಕ್ರಿಯೇಟ್ ಆಗಿ ಅದು ಅದರ ಫಿಶ್ಶಿನ ದೇಹಕ್ಕೆ ತಾಗಿ ಸ್ಕಿನ್ನಿಗೆ ಅಂಟಿ, ಸೊ ಅದರಿಂದ ಫಂಗಸ್ ಬಹಳನೇ ಒಂದು ಇಂಪ್ರೂವ್ಮೆಂಟ್ ಅಂದರೆ ಕ್ರಿಯೇಟ್ ಜಾಸ್ತಿ ಆಗಿ ಅದು ಸೊ ಫಿಶ್ಶಿಗೆ ಇಚ್ಚಿಂಗ್ ಅನ್ನೋದು ಸ್ಟಾರ್ಟ್ ಆಗ್ತದೆ. ಸೊ ಇಚ್ಚಿಂಗ್ ಸ್ಟಾರ್ಟ್ ಆದಾಗ ಅದು ಟ್ಯಾಂಕಿನ ಬದಿಗೆ ಒರೆಸ್ತಾ ಹೋಗ್ತದೆ, ಸರಿಯಾ? ಸೊ ಹಾಗಾಗಿ ಫುಡ್ಡಿನ ಬಗ್ಗೆ ಮತ್ತು ಕ್ಲೀನಿಂಗ್ ಬಗ್ಗೆ ಮತ್ತು ಟ್ಯಾಂಕ್ ಸೈಜ್ ಬಗ್ಗೆ ಸೊ ಬಹಳನೇ ನೀವು ಬಹಳ ಬಹಳ ಅಂದರೆ ಬಹಳ ತುಂಬಾ ಗಮನ ಕೊಟ್ಟು ನೋಡಬೇಕಾಗ್ತದೆ, ಸರಿಯಾ?
ಸೊ ಇದೆಲ್ಲವನ್ನು ತಡಿಲಿಕ್ಕೆ, ಅಂದರೆ ಡಿಸೀಸ್ ಬರೋದನ್ನು ಒಂದು ಆದಷ್ಟು ಒಂದು ಕಡಿಮೆ ಮಾಡಲಿಕ್ಕೆ, ಒಂದು 80% ಕಡಿಮೆ ಮಾಡಲಿಕ್ಕೆ ಈ ಹೀಟರ್ ಅನ್ನೋದು ಮುಖ್ಯ. ಸೊ ಹಾಗಾಗಿ ಎಲ್ಲ ಅಕ್ವೇರಿಯಮಲ್ಲಿ ನೀವು ನೋಡಿರ್ಬೋದು, ಎಲ್ಲ ಅಕ್ವೇರಿಯಮಲ್ಲಿ ಈ ಹೀಟರ್ ಅನ್ನೋದು ಹಾಕಿರ್ತಾರೆ, ಸರಿಯಾ? ಸೊ ಹೀಟರ್ ಅನ್ನೋದು ಅದಕ್ಕೆ ಒಂದು ಆದಷ್ಟು ಒಂದು ಡಿಸೀಸ್ ಬರೋದನ್ನು ಕಡಿಮೆ ಮಾಡುತ್ತೆ, ಫಿಶ್ಶಿಗೆ ಒಂದು ಬೇಕಾದ ರೀತಿಯ ಟೆಂಪ್ರೇಚರ್ನ ಕೊಡ್ತಾನೆ ಇರುತ್ತೆ, ಸರಿಯಾ? ಸೊ ಕೆಲ ಫಿಶ್ ಈಗ ಕೋಲ್ಡ್ ಸೀಸನ್ ಉಂಟು ಈಗ. ಸೊ ಕೋಲ್ಡ್ ಸೀಸನಲ್ಲಿ ಅಥವಾ ಇನ್ನು ಮುಂಬರುವ ಸೀಸನಲ್ಲಿ, ಮುಂದೆ ಇನ್ನು ಬರುವಂಥ ಒಂದು ಬಹಳ ಒಂದು ಕೋಲ್ಡ್ ಇರ್ತದೆ. ಸೊ ಆ ಕೋಲ್ಡ್ ಸೀಸನಲ್ಲಿ ನೀರು ತುಂಬಾ ಒಂದು ಚೇಂಜಸ್ ಆಗಿರುತ್ತೆ. ಅಂದರೆ ಬೆಳಗಿನ ಹೊತ್ತು, ಬೆಳಗಿನ ಜಾವದಲ್ಲಿ ತುಂಬಾ ಕೋಲ್ಡ್ ಆಗಿರುತ್ತೆ. ಸೊ ಆವಾಗ ಫಿಶ್ಶಿಗೆ ಆದಷ್ಟು ಬೇಗ ಡಿಸೀಸ್ ಅಟ್ಯಾಕ್ ಆಗೋದು ಜಾಸ್ತಿ. ಸೊ ಅದಕ್ಕೆ ಅದನ್ನು ತಡೀಲಿಕ್ಕೋಸ್ಕರ ಹೀಟರ್ ಹಾಕುವಂಥದ್ದು ತುಂಬಾ ಮುಖ್ಯವಾಗಿರುತ್ತೆ. ಸೊ ಗೈಸ್, ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನು ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ವಿಷಯವನ್ನು ಹೇಳ್ತೇನೆ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.